ಎಲ್ಲರಿಗೆ ನಮಸ್ಕಾರ. ನಾನು ಗೋಪಾಲ್, ಚಿಂಚೋಳಿ ತಾಲೂಕಾ ವೀರ ಕನ್ನಡಿಗ ಸೇನಾ ಅಧ್ಯಕ್ಷ. ನಾವು ಸರ್ಕಾರ ಹಾಸ್ಪಿಟಲಲ್ಲಿ ಸಂತೋಷ್ ಪಾಟೀಲ್ ಅವರು ಎಲ್ಲಿ ಯಾರು ಹಾಸ್ಪಿಟಲಲ್ಲಿ ಬರ್ತಾರೋ ಅವರಿಗೆ ಕರೆಕ್ಟಾಗಿ ನೋಡಲ್ಲ, ಕರೆಕ್ಟಾಗಿ ನೋಡಲ್ಲ. ಯಾರು ಬಂದಿರ್ತಾರೆ, ನೋಡ್ತಾರೆ, ಇದು ಮಾಡ್ತಾರೆ, ಆಯ್ತು ಗುಲ್ಬರ್ಗ ಕಳ್ಸಮ್ಮು, ಮುಂದೆ ಹೋಗ್ರಿ ನಿಮ್ಗೆ ಆರಾಮಾಗಲ್ಲ. ಅಲ್ಲಿ ಆಗದ ಕೆಲಸ ಅಲ್ಲಿ ಮಾಡಲ್ಲ, ಸೀದಾ ಸೀದಾ ಗುಲ್ಬರ್ಗ ಕಳಿಸಿ ಬಿಡ್ತಾರೆ. ಏನಿದ್ದರೂ ಗರೀಬರ್ಗನು ಮಾಡಲ್ಲ. ಏನೋ ಯಾರೋ ದೊಡ್ಡ ವ್ಯಕ್ತಿ ಹೋಗ್ತಾರೋ ಅವರಿಗೆ ಇಂಥ ಜಮಾನ ಮಾಡ್ತಾರೆ, ಗರೀಬವರು ಹೋಗಿದಾರೆ ಅವ್ರಿಗೇನು ಮಾಡಲ್ಲ, ಅವರಿಗೆ ಟೋಟಲಿ ಮಾಡಲ್ಲ.
ಹ್ಞೂ.
ನಮಗೆ ನ್ಯಾಯ ಬೇಕು, ಕರೆಕ್ಟಾಗಿ ಮಾಡಬೇಕು.
ಗುಲ್ಬರ್ಗ ಅಂದ್ರೆ ಏನು ಸ್ವಂತ ದವಾಖಾನೆ ಕಳಿಸ್ತಾರಾ ಅಥವಾ ಗೌರ್ಮೆಂಟ್ ದವಾಖಾನೆ ಕಳಿಸ್ತಾರ?
ಸ್ವಂತ ಅವರು ತಿಳುವಳಿಕೆ ಭೀ ಹಾಸ್ಪಿಟಲ್ ಕಳಿಸ್ಬಿಡ್ತಾರೆ, ಸ್ವಲ್ಪ ಒಂದು ಗುಲ್ಬ ಗೌರ್ಮೆಂಟ್ ಹಾಸ್ಪಿಟಲ್ ಭೀ ಕಳಿಸ್ತಾರೆ.
ಹ್ಞೂ.
ಗೊತ್ತಿದ್ದು ನೋಡಿ ನೋಡಿ ಅವರು ಪ್ರಕಾರ ಅಂತ ಮಾಡ್ತಾರೆ.
ಹ್ಞೂ, ನಿಮ್ಮ ಆಗ್ರಹ ಏನು ಮತ್ತೆ ಈಗ?
ನಮ್ಮ ಹತ್ರ ಅಂದ್ರೆ ಅವ್ರು ನ್ಯಾಯ ಬೇಕು, ಕರೆಕ್ಟಾಗಿ ಮಾಡಬೇಕು. ನಮ್ಮ ತಾಲೂಕು ಚಿಂಚೋಳಿ ತಾಲೂಕಲ್ಲಿ ಕರೆಕ್ಟಾಗಿ ಮಾಡಬೇಕು.
ಹ್ಞೂ, ಅವ್ರು ಮಾಡದಿದ್ರೆ ಏನು ಮಾಡೋರು ನೀವು?
ನಾವು ಹೊಡೆದಾರ ಮಾಡ್ತೀವಿ, ನಾವು ಬಿಡಲ್ಲ, ಮಾಡೋದು ಕಂಪಲ್ಸರಿ ಮಾಡಬೇಕು.
ಸೇನೆ ಚಿಂಚೋಳಿ. ನನ್ನ ಹೆಸರು ವಿಠ್ಠಲ್ ಕುಸಾಳೆ ವಿಠ್ಠಲ್ ಕುಸಾಳೆ.
ಹೇಳ್ರಿ.
ವಿಷಯ: ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಮತ್ತು ಆಳಂದ ತಾಲೂಕಿನ ಆರೋಗ್ಯ ಅಧಿಕಾರಿಗಳನ್ನು ಆರೋ ವರ್ಗಾವಣೆ ಮಾಡಲು ಹಾಗೂ ಚಿಂಚೋಳಿ ತಾಲೂಕಾ ಪ್ರಾಥಮಿಕ ಆರೋಗ್ಯ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಸಂತೋಷ್ ಪಾಟೀಲ್ ಇವರನ್ನು ಕೂಡ ವರ್ಗಾವಣೆ ಮಾಡಲು ವಿಳಂಬ ನೀತಿಯನ್ನು ಖಂಡಿಸಿ ದಿನಾಂಕ ಇಪ್ಪತ್ತೈದು ಮೂರು ಇಪ್ ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಮಾಡುವ ಕುರಿತು. ಮಾನ್ಯರೇ, ಈ ಮೇಲೆ ಈ ಮೇಲೆ ಪ್ರಸ್ತಾವಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕಳೆದ ಎರಡು ತಿಂಗಳಿಂದ ಎರಡು ಕಳೆ ಎರಡು ತಿಂಗಳಿಂದ ಈ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಲು ಮನವಿ ನೀಡಲು ಯಾವುದೇ ಕ್ರಮ ಕೈಗೊಳ್ಳುವ ನಿಮ್ಮ ನೀತಿಯನ್ನು ಖಂಡಿಸಿ ಮೇಲೆ ತೋರಿಸಿದ ಮೇಲೆ ತೋರಿಸಿದ ದಿನಾಂಕದಂದು ತಮ್ಮ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಮಾಡಲಾಗುತ್ತದೆ. ಏಕೆಂದರೆ ಎರಡು ತಾಲೂಕುಗಳಲ್ಲಿ ಎರಡು ತಾಲೂಕುಗಳಲ್ಲಿ ನಾಯಿಕೊಡಿಯಂತೆ ಮಂಗಳಿ ಹಾಗೂ ಸ್ಥಳೀಯ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದೆ ಹೆಚ್ಚಾಗಿದೆ. ಮೇಲಾಗಿ ನಕಲಿ ವೈದ್ಯರ ಜೊತೆ ನಕಲಿ ವೈದ್ಯರ ಜೊತೆ ಶಾಮೀಲಾಗಿರುವ ಈ ಭ್ರಷ್ಟ ಅಧಿಕಾರಿಗಳು ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ಮೋಸ ಮಾಡುತ್ತಿದ್ದಾರೆ. ಮೇಲಾಗಿ ಸರ್ಕಾರಿ ಸರ್ಕಾರಿ ವ್ಯವಸ್ಥೆ ಸರ್ಕಾರಿ ವ್ಯವಸ್ಥೆ ನೀಡುವಲ್ಲಿ ವಿಫಲವಾಗಿದ್ದಾರೆ. ಲಕ್ಷಾಂತರ ರೂಪಾಯಿ ಔಷಧಿಗಳನ್ನು ಅಂತಿಮ ದಿನಾಂಕವನ್ನು ಮುಗಿದ ಮುಗಿದು ಹಾಳು ಹಾಳು ಯಾವುದೇ ಹಾಳು ಕಾರಣವಾಗಬಹು ವಾಗಿರುವ ಇವರನ್ನು ವರ್ಗಾವಣೆ ಮಾಡಲು ದೂರು ನೀಡಿರುವ ದೂರು ನೀಡುವ ಕೂಡ ಆ ತಾವು ಇಲ್ಲಿವರೆಗೆ ಇಲ್ಲಿವರೆಗೆ ವೈದ್ಯಕೀಯ ಯಾವುದೇ ಕ್ರಮ ಕೈಗೊಂಡಿಲ್ಲ ಕೊಂಡಿಲ್ಲದೆ ಹಾಗೆ ಚಿಂಚೋಳಿ ತಾಲೂಕಿನಲ್ಲಿರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಸಂತೋಷ್ ಪಾಟೀಲ್ ಇವರು ಸುಮಾರು ಹದಿಮೂರು ವರ್ಷಗಳ ಕಾಲ ಅಧಿಕಾರ ಅಧಿಕಾರವನ್ನು ದುರುಪಯೋಗ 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 ಮಾಡಿಕೊಂಡು ಸರ್ಕಾರಿ ಹುದ್ದೆಯಲ್ಲಿರುವ ಇವರು ಇವರು ಸರಿಯಾಗಿ ಆಸ್ಪತ್ರೆಯಲ್ಲಿ ಸಮಯಕ್ಕೆ ಸರಿಯಾಗಿ ಬಾರದೆ ಮತ್ತು ಸ್ವಂತ ಕ್ಲಿನಿಕ್ ಶಿವಸಾಯಿ ಆಸ್ಪತ್ರೆಯಲ್ಲಿ ಕಾಲ ಹರಣ ಮಾಡುತ್ತಾರೆ ಮಾಡುತ್ತಾರೆ. ಬಡ ಜನರ ರೋಗಿಗಳಿಗೆ ಚಿಕಿತ್ಸೆ ನೀಡುವುದನ್ನು ಬಿಟ್ಟು ಬಿಟ್ಟು ಮೇಲಾಗಿ ಬಡ ರೋಗಿಗಳಿಗೆ ತಮ್ಮ ಸ್ವಂತ ಆಸ್ಪತ್ರೆಗೆ ಕಳುಹಿಸಿ ದಾರಿ ತಪ್ಪಿಸಿ ಬಡ ರೋಗಿಗಳ ಲೂಟಿ ಮಾಡಿ ಮಾಡುವ ಇವರನ್ನು ಕೂಡ ಕೂಡ ಅಲ್ಲಿಂದ ವರ್ಗಾವಣೆ ಮಾಡಿ ವರ್ಗಾವಣೆ ಮಾಡಿ ನಿಷ್ಠಾವಂತರನ್ನು ನೇಮಿಸಬೇಕೆಂದು ಒತ್ತಾಯಿಸಿ ಮೇಲೆ ತೋರಿಸಿದ ದಿನಾಂಕದಂದು ತಮ್ಮ ಕಚೇರಿಗೆ ಎದುರುಗಡೆ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಕೊಡಲಾಗುವುದು.
ನಮಸ್ಕಾರ ರೀ ಸರ್. ಸಾಬ್ರೆ, ಸಾಬ್ರೆ, ಏನ್ ಇರ್ತಾರೆ.